Hello everyone, welcome to my YouTube channel. ನನ್ನ ಫ್ರೆಂಡ್ ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿ ಬಿಜಾಪುರಲ್ಲಿ ಸೇಲ್ ನಡೀತಾ ಇದೆ ಅಂತ ಹೇಳಿದ್ಲು. ಅವಳು ಹೇಳಿದ್ದಷ್ಟೇ ತಡ ಇಲ್ಲ, ನನಗೂ ಅದೇ ಬೇಕಾಗಿತ್ತು. ಯಾಕಂದರೆ ತ್ರೀ ಡೇಸ್ ಹಾಲಿಡೇ ಇತ್ತು ನಮಗೆ. ನೆಕ್ಸ್ಟ್ ಡೇ ಬೇಗ ಬೇಗ ಎದ್ದು ಬೇಗ ರೆಡಿಯಾಗಿ ಮತ್ತೆ ಬಸ್ಸಲ್ಲಿ ಬಂದು ಕೂತ್ಕೊಂಡ್ವಿ. ನಮ್ಮ ಯೂನಿವರ್ಸಿಟಿಯಲ್ಲಂತೂ ಅನ್ಲಿಮಿಟೆಡ್ ಬಸ್, ಬಸ್ಸಿಂದ ಏನು ಟೆನ್ಷನ್ ಅಂತೂ ಇರಲ್ಲ ನಮಗೆ. ಸೊ ಮಾರ್ಕೆಟಿಗೆ ಯಾವಾಗಾದರೂ ಹೋಗ್ಬೋದು, ಯಾವಾಗಾದರೂ ಬರ್ಬೋದು. ನಮ್ಗೆ ಅದೊಂದು ಟೆನ್ಷನ್ ಸ್ವಲ್ಪ ಕಡಿಮೆ, ಯಾಕಂದರೆ ಅಲ್ಲಿ ಬಸ್ ಅನ್ಲಿಮಿಟೆಡ್ ಇರ್ತದೆ. ಸೊ ಮತ್ತು ಕಂಡಕ್ಟರ್ ಹತ್ರ ಟಿಕೆಟ್ ತೆಗ್ಸಿದ್ವಿ. ಟಿಕೆಟ್ ತೆಗ್ಸಾದ್ಮೇಲೆ ಫ್ರೆಂಡ್ಸ್ ಎಲ್ಲ ಜೊತೆಯಲ್ಲಿದ್ರಲ್ಲ, ಸೊ ಮಾತಾಡಿದ್ವಿ, ಫನ್ ಮಾಡಿದ್ವಿ. ಅಂತೂ ಇಂತೂ ಹೋಗಿ ಅಲ್ಲಿ ಹೋಗಿ ರೀಚ್ ಆದ್ವಿ. ರೀಚ್ ಆದಮೇಲೆ ನಮಗೆ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಗೂಗಲ್ ಮ್ಯಾಪಲ್ಲಿ ನೋಡ್ತಾ ಇದ್ಲು ಲೊಕೇಶನ್ ಎಲ್ಲಿ ಉಂಟಂತ. ಸೊ ಅಲ್ಲಿ ಹೋ ಹೀಗೆ ಹೋಗುವ ಅಂತ ಹೇಳಿ ಹೇಳ್ತಾ ಇದ್ಲು ಅವಳು. ಅಷ್ಟೊತ್ತಿಗೆ ಎಂತಾಯಿತು ಅಂದರೆ ಅಲ್ಲಿ ಒಬ್ಬರು ಅಂಗಡಿದವ್ರು ಇದ್ದರು. ಆ ಅಂಗಡಿದವ್ರಿಗೆ ಮೇ ಬಿ ತುಂಬ ಜನ ಕೇಳಿ ಹೋಗಿರ್ಬೇಕು ಎಲ್ಲಿ ಬರ್ತದೆ ಅಂತ ಹೇಳಿ, ಈ ಸೇಲ್ ಎಲ್ಲಿ ನಡೀತಾ ಇದೆ ಅಂತ ಹೇಳಿ.
ನಿಂತ್ಕೊಂಡು ಮಾತಾಡ್ತಾ ಇದ್ವಿ ನಾವು. ಆಮೇಲೆ ಎಲ್ಲಿ ಹೋಗ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲಾಗಿತ್ತು, ಸುಮ್ಮನೆ ನಿಂತ್ಕೊಂಡಿದ್ವಿ. ಆಮೇಲೆ ಅಲ್ಲೊಬ್ರು ಅಂಗಡಿದವ್ರು ಇದ್ದಾರೆ, ಅವ್ರು ನಿಂತ್ಕೊಂಡು ನಾವೆಂತ ಕೇಳೇ ಇಲ್ಲ ಅವರಿಗೆ. ಅವರೇ ಹೇಳ್ತಾ ಇದ್ದಾರೆ, ಅಲ್ಲೋ ಆ ಹಾಲಿಗೆ ಹೋಗ್ಬೇಕಲ್ರಿ, ಹಾಲಿಗೆ ಹೋಗ್ರಿ, ಆ ಕಡೆಯಿಂದ ಮುಂದ್ಗಡೆ ಹೋಗ್ಬೇಕಂತ ಹೇಳಿದ್ರು. ಸಡನ್ಲಿ ನಮಗೆ ನಾವೆಂತ ಕೇಳೇ ಇಲ್ಲ ಅವರಿಗೆ. ಅನ್ನಿಸ್ತದೆ ಅವ್ರಿಗೆ ಸುಮಾರು ಜನ ಕೇಳಿ ಹೋಗಿರ್ಬೇಕು, ಅದಕ್ಕೆ ಅವ್ರು ನಮ್ಮನ್ನು ನೋಡಿ. ಈ ಸೇಲಿಗೆ ಬರೋರೆಲ್ಲ ನೋಡ್ಕೊಳ್ರಿ, ರಸ್ತೆ ಹೀಗಿದೆ. ಎಲ್ ಐ ಸಿ ಆಫೀಸ್ ರಸ್ತೆಯಲ್ಲಿ ನಿಂತ್ಕೊಳ್ಳೋದು. ಇಲ್ಲೊಂದು ಹಾಸ್ಪಿಟ್ಲ್ ಇದೆ, ಚೌಧರಿ ಹಾಸ್ಪಿಟಲ್ ಅಂತ. ಈ ಹಾಸ್ಪಿಟ್ಲಿ ಈ ಹಾಸ್ಪಿಟಲ್ ಮೇಲ್ಗಡೆ ಒಂದು ಬೋರ್ಡ್ ಇದೆ, ಅದನ್ನ ನೋಡ್ಕೊಂಡ್ ಬರ್ರಿ. ಹೀಗಿದೆ ರಸ್ತೆ, ಆ ಕಡೆಯಿಂದ ಬರೋದು ಈ ರಸ್ತೆಯಲ್ಲಿ. ಆಮೇಲೆ ಇಲ್ಲಿ ಎರಡು ರಸ್ತೆಯಿಂದ ಬರ್ರಿ. ಇಲ್ಲೊಂದು ಹೀಗೊಂದು ರಸ್ತೆ ಇದೆ, ಹೀಗೊಂದು ರಸ್ತೆ ಇದೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಎಲ್ರು ಹೋಗ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇದು ಹೌದು ನೋಡ್ರಿ ಎಕ್ಸಾಕ್ಟ್ ಲೊಕೇಶನ್. ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ.
ಎಂಟ್ರೆನ್ಸಿಗೆ ನಮ್ಮ ಬ್ಯಾಗೆಲ್ಲ ಇಲ್ಲೇ ಇಟ್ಕೊಂಡ್ರು ಅವರು, ಒಳಗಡೆ ತೊಗೊಂಡು ಹೋಗ್ಲಿಕ್ಕೆ ಬಿಡಲಿಲ್ಲ. ಸೊ ಒಂದು ನಂಬರ್ ಕೊಟ್ಟರು, ಆ ಒಂದು ನಂಬರ್ ಇಟ್ಕೊಳ್ಳಿ ಅಂತ ಹೇಳಿದರು. ಸೊ ನಂಬರ್ ಇಟ್ಕೊಂಡು ನಾವು ಒಳಗಡೆ ಹೋದ್ವಿ. ಎಂಟ್ರೆನ್ಸಲ್ಲಿ ಎಲ್ಲ ಚೆನ್ನಾಗಿತ್ತು, ಆ ಕಡೆ ಈ ಕಡೆ ಎಲ್ಲ ನೇಚರ್ ಎಲ್ಲ ಚೆನ್ನಾಗಿತ್ತು. ಸೊ ಒಳಗಡೆ ಅಂತೂ ಬಟ್ಟೆ ಎಲ್ಲ ಹೀಗೆ ಸಿಕ್ಕಾಪಟ್ಟೆ ರಾಶಿ ರಾಶಿ ಬಿದ್ದಿತ್ತು. ಪ್ಯಾಂಟ್ ಒಂದು ಕಡೆ, ಶರ್ಟ್ ಒಂದು ಕಡೆ, ಸ್ವೆಟರ್ ಒಂದು ಕಡೆ, ಅಂದರೆ ಸಿಕ್ಕಾಪಟ್ಟೆ ಜೀನ್ಸ್ ಒಂದು ಕಡೆ, ಪ್ಲಾಜೋ ಜೀನ್ಸ್ ಒಂದು ಕಡೆ, ಎಲ್ಲ ಪ್ರೈಸ್ ಎಲ್ಲ ಬೇರೆ ಬೇರೆ ಇತ್ತು. ಮತ್ತು ಬಟ್ಟೆ ಎಲ್ಲ ಹಿಂಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ ಅಂತಲೇ ಇಟ್ಟಿದ್ರು ಅವರು. ಸೊ ಅಲ್ಲಿ ನೋಡಿದ್ವಿ, ಬಾಯ್ಸಿನ ಬಟ್ಟೆ ಎಲ್ಲ ಇತ್ತು. ನಾವು ಅಂದ್ಕೊಂಡಿದ್ವಿ ಮೇಲ್ಗಡೆ ಬಾಯ್ಸಿನ ಬಟ್ಟೆ ಅಷ್ಟೇ ಇದೆ, ಗರ್ಲ್ಸಿಗೆ ಇಲ್ಲೆಲ್ಲ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಹಾಗಿರಲಿಲ್ಲ. ಮತ್ತು ನಾವು ಹೊರಗಡೆ ಹೋಗಿದ್ವಿ, ಬಾಯ್ಸಿಗೆ ಅಷ್ಟೇ ಇದು, ಗರ್ಲ್ಸಿಗೆ ಅಂತ ಇಲ್ಲ ಅಂತ ಹೊರಗಡೆ ಹೋದ್ವಿ. ಅಲ್ಲಿ ಹೋಗಿ ಕೇಳಿದ್ವಿ ನಾವು, ಗರ್ಲ್ಸಿಗೆ ಬಾಯ್ಸಿಗೆ ಅಷ್ಟೇನಾ, ಗರ್ಲ್ಸಿಗೆ ಅಂತ ಇಲ್ವಾ ಅಂತ. ಮತ್ತು ಕೆಳಗಡೆ ಇದೆ ಅಂತ ಹೇಳಿದರು ಅವರು. ಕೆಳಗಡೆ ಅಂದರೆ ಎಲ್ಲಿಂದ ಹೋಗೋದಂತ ನಾವು ಕೇಳಿದ್ವಿ. ಎಲ್ಲಿಂದ ಹೋಗೋದಂದರೆ ಅವರು ಒಳಗಡೆ ಹೋಗಿ ಮತ್ತು ಕೆಳಗಡೆ ಅಲ್ಲಿ ಮೆಟ್ಲ ಇದೆ, ಅಲ್ಲಿ ಇಳ್ದು ಹೋಗಿ ಅಂತ ಹೇಳಿದರು. ಸೊ ಒಳಗಡೆ ಹೋದ್ವಿ, ಗರ್ಲ್ಸಿದು ಸಿಕ್ಕಾಪಟ್ಟೆ ಬಟ್ಟೆ ಇತ್ತು. ನಾವು ಸ್ಟಾರ್ಟಿಂಗಲ್ಲಿ ಹೋದಾಗ ಅಲ್ಲಿ ಅಷ್ಟೊಂದು ಜನ ಯಾರೂ ಇಲ್ಲಾಗಿದ್ರು. ಅಲ್ಲಿ ಸ್ಟಾರ್ಟಿಂಗಲ್ಲಿ ಸುಮಾರು ಬಟ್ಟೆ ಎಲ್ಲ ಹೀಗೆ ರಾಶಿ ರಾಶಿ ಬಟ್ಟೆ ಎಲ್ಲ ಹೀಗೆ ಇಟ್ಟಿದ್ರು. ಒಂದೊಂದು ಟೇಬಲ್ ಮೇಲೆಲ್ಲ ಹಾಕಿದ್ರು ಅವ್ರು ಬಟ್ಟೆ ಎಲ್ಲ. ಸೊ ಅಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತಾಯಿತು, ನಾವು ಹೋದಾಗ ಅಷ್ಟೊಂದು ಜನ ಇಲ್ಲಾಗಿದ್ರು ಅಲ್ಲಿ. ಸೊ ಸ್ಟಾರ್ಟಿಂಗಲ್ಲಿ ಆಮೇಲೆ ಸ್ವಲ್ಪ ಟೈಮ್ ಆಯಿತು. ಯಪ್ಪ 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 ಎಂಥ ಜನ ಬರ್ತಾ ಇದ್ರಂದರೆ ಅಲ್ಲಿ ಬಟ್ಟೆ ಎಲ್ಲ ಹಿಂಗೆ ನಾವೇನಾದರೂ ನೋಡಿದ ಬಟ್ಟೆ, ನಾವು ನೋಡಿ ಇಟ್ಟಿದ್ದ ಬಟ್ಟೆ ಅವರು ತೆಗ್ದಿಡೋರು, ನಾವು ಅಂದ್ರೆ ಅವ್ರು ತೆಗ್ದಿಟ್ಟಿದ್ದ ಬಟ್ಟೆ ನಾವು ನೋಡೋದು, ಆ ಥರ ಆಗಿತ್ತು ಅಲ್ಲಿ.
ಕವಿ ನೀನು ಬಂದ್ಬಿಟ್ಟಿ ಈಗ, ನೀನು ಬಂದು
ಸಿಕ್ಕಾಪಟ್ಟೆ ರಾಶಿ ರಾಶಿ ಬಟ್ಟೆ ಎಲ್ಲ ಇತ್ತು. ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ಅಲ್ಲಿ ಹೋಗಿದ್ದು ರೀಸನಿಗೋಸ್ಕರ ಏನಾದರೂ ತೊಗೊಂಬರುವ ಅಂತ ಟೀ ಶರ್ಟ್ ತೊಗೊಂಡಿದ್ದೆ. ನನ್ನ ಫ್ರೆಂಡ್ಸು ಅವ್ರವ್ರ ಬಟ್ಟೆ ತೊಗೊಂಡ್ರು, ಜಾಸ್ತಿ ಏನು ತೊಗೊಳ್ಳಿಲ್ಲ.
साउंड कम कर लो भैया।
ಬಟ್ ಏನು ತೊಗೊಂಡಿದ್ವಿ ಅದನ್ನು ಬಿಲ್ ಮಾಡಿಸ್ಲಿಕ್ಕಂತ ಇಲ್ಲಿ ಬಂದ್ವಿ.
इन डेटा चाहिए तो बताओ। Five hundred.
ಇಲ್ಲಿ ಬಂದು ಬಿಲ್ ಮಾಡಿಸ್ತಾ ಇದ್ವಿ. ಸೊ ಅವ್ರು ನನಗೆ ಪದೇ ಪದೇ ಅಲ್ಲಿ ಬಿಲ್ ಬರೀತಾ ಇದ್ದವ್ರು ನಂಗೆ ಪದೇ ಪದೇ ನೋಡ್ತಾ ಇದ್ದರು. ಸೊ ನೀವು ಬ್ಲಾಗ್ ಮಾಡ್ತೀರಾ ಅಂತ ಕೇಳಿದರು. ಹ್ಞೂ ಅಂತ ಹೇಳಿದೆ. ಸ್ವಲ್ಪ ಹೊತ್ತು ಸುಮ್ಮನಾದರು ಸ್ವಲ್ಪ ಹೊತ್ತು ಸುಮ್ಮನಾದರು. ಆಮೇಲೆ ಸೊ ಬಿಲ್ ಮಾಡ್ತಿದ್ರು. ಬಿಲ್ ಮಾಡಿಕೊಂಡು ನಿಮ್ದು I D ಏನಂತ ಕೇಳಿದರು ನನಗೆ. ಸೊ ನಾ I D ಹೇಳಿದೆ, Movements with vanita ಅಂತ. ಸೊ ಸರ್ಚ್ ಮಾಡ್ತಾಯಿದ್ರು ಅವರು.
ಹ್ಮ್ ತಗೋಬೇಡ ಬಿಡು.
Three piece hundred, three hundred.
कहाँ से आए हो आप?
हम लोग आए नॉर्थ से।
हम्म
नॉर्थ क्या बोलते हैं, नेपाल से।
अच्छा।
Six hundred plus five hundred, हाँ, three hundred, three hundred, five hundred, eight hundred. I D name.
Hmm Movements with Vanita.
Received U P I payment of eight hundred rupees.
ನಾವಿವಾಗ ಶಾಪಿಂಗ್ ಅಂತೂ ಮಾಡ್ಕೊಂಡಿದ್ದೇವೆ. ಸೇಲ್ ಅಂತೂ ಇತ್ತು, ಅಂತೂ ಇಂತೂ ಮಾಡ್ಕೊಂಡ್ ಬಂದಿದ್ದೇವೆ. ಹೇಗೋ ಒಂದಾಯ್ತು. ಇವಾಗ ಹೋಗ್ತಾ ಇದ್ದೇವೆ. ಫ್ರೆಂಡ್ಸ್, ನಾವು ಎಂಟು ಬಟ್ಟೆ ತಗೊಂಡಿದ್ದೇವೆ. ನೈಂಟಿ ನೈನ್ ನೈಂಟಿ ನೈನ್ ರುಪೀಸಿನ ತಗೊಂಡಿದ್ದೇವೆ. ಇವ್ರಿಗೆ ಹೇಳ್ತಾ ಇದ್ದೆ ನಾನು, ನೈಂಟಿ ನೈನ್ ರುಪೀಸ್ ಅಂದ್ರೆ ಎಂಟ್ನೂರು ರೂಪಾಯಿದ್ ನಾವು ಬಟ್ಟೆ ಶಾಪ್ ಮಾಡಿದ್ದೇವೆ ಇವಾಗ. ಆದ್ರೆ ಅವರೆಲ್ಲ ಎಂತ ಒಂದ್ ರೂಪಾಯಿಗೋಸ್ಕರ ಎಂತ ಇದು ಮಾಡ್ತೀರಾ ಅಂತ ಹೇಳ್ತಾ ಇದ್ದಾಳೆ. ಬಟ್ ನಾನು ಹೇಳ್ತಾ ಇದ್ದೇನೆ ಎಂಟು ರೂಪಾಯಿ ರಿಟರ್ನ್ ಸಿಗ್ತದೆ, ಐದು ರೂಪಾಯಿ ಬಿಸ್ಕೆಟ್ ತಿಂದು ಹೋಗುವ ಅಂತ ಹೇಳಿ. ಅದಕ್ಕೆ ನಾವಿವಾಗ ರಿಟರ್ನ್ ಹೋಗ್ತಾ ಇದ್ದೇವೆ. ಎಂಟು ರೂಪಾಯಿ ಇಸ್ಕೊ.
ಇಲ್ಲಿ ನಾನು ಹೋಗಿ ಅವ್ರ ಹತ್ರ ಹೋಗಿ ಅಮೌಂಟ್ ಕೇಳ್ತಾ ಇದ್ದೆ. ಅವರು ಹಾಂ ಇವರಿಗೆ ಅಮೌಂಟ್ ಕೊಡಿ ಅಂತ ಹೇಳಿ ಹೇಳಿದರು. ಅಮೌಂಟ್ ಅಂದರೆ ಎಷ್ಟು ಹೇಳಿ, ಏಯ್ಟ್ ರುಪೀಸ್ ನನಗೆ ರಿಟರ್ನ್ ಕೊಡಬೇಕಾಗಿತ್ತು, ಅವರು ಕೊಟ್ಟರು. ಇಸ್ಕೊಂಡು ಬಂದೆ ನಾನು. ನಂಗೆ ಸಿಕ್ಕಾಪಟ್ಟೆ ನಗು ಒಂದು ಸಿಕ್ಕಾಪಟ್ಟೆ ಬರ್ತಾ ಇತ್ತು ಗೊತ್ತಾ.
ಎರಡು ರೂಪಾಯಿ ಫೋನ್ ಪೇ.
ಏನ ಹಾಂ ಹಾಂ ಫ್ರೆಂಡ್ಸ್, ಎಂತ ಆಗೊಂಡು ಗೊತ್ತಾ? ಎಂಟುನೂರು ರೂಪಾಯಿ ಎಲ್ಲ ನಾವು ಶಾಪ್ ಮಾಡಿದ್ದೇವೆ. ಸೊ ಅದರಲ್ಲಿ ninety nine ninety nine rupees ಇತ್ತು. ನಾ ನಮಗೆ ನೈಂಟಿ ನೈನ್ ಅಂದರೆ ಏಯ್ಟ್ ರುಪೀಸ್ ರಿಟರ್ನ್ ಕೊಡಬೇಕಾಗಿತ್ತು. ಅವ ಅಲ್ಲಿ ಹೋಗಿ ಹೇಳಿದ್ವಿ, ಇನ್ಫಾರ್ಮ್ ಮಾಡಿದ್ವಿ, ಒಂದು ರೂಪಾಯಿ ಅಂದ್ರೆ ಕವರ್ ಕ್ಯಾರಿ ಬ್ಯಾಗಿಗೆ ಅಂತ ಹೇಳಿದರು. ಬಟ್ ನಾನು ಎಂತ ಹೇಳಿದೆ, ಕ್ಯಾರಿ ಬ್ಯಾಗ್ ನೀವು ಕೊಡೋದು ನಿಮ್ಮ ಜವಾಬ್ದಾರಿ ಇರ್ತದೆ, ಅದಕ್ಕೆಲ್ಲ ತಗೊಳ್ಲಿಕ್ಕಿಲ್ಲ ಅಂತ ಹೇಳೋದು. ನಾನು ಹೋಗಿ ಹಾಗೆ ಹೇಳಿದೆ. ಆಮೇಲೆ ಅವ್ರು ಹೇಳ್ತಾರೆ ಹೌದಾ ಅಂತ ಹೇಳಿ ಟೆನ್ ರುಪೀಸ್ ಕೊಟ್ರು, ಟೆನ್ ರುಪೀಸ್ ಕೊಟ್ಟರು. ಬಟ್ ನಂಗೆ ಎಂತ ಏಯ್ಟ್ ರುಪೀಸ್ ಅಂದರೆ ಟೂ ರುಪೀಸ್ ನಾ ಎಂತಕ್ಕೆ ತಗೊಳ್ಳಿ? ಎರಡು ಎಂಟು ರೂಪಾಯಿಗೋಸ್ಕರ ನಾ ಇಲ್ಲಿಂದ ಅಲ್ಲಿ ಹೋಗಿದ್ದೇನೆಂದರೆ ನನಗೂ ಎರಡು ರೂಪಾಯಿ ಬೇಡ ಅಂತ ಹೇಳಿ ಸುಮ್ಮನೆ ಇದ್ವಿ. ಅವ ಎರಡು ನಿಮಿಷ ನಿಲ್ಲ ಅಂತ ಅಂದ. ನಾ ಎರಡು ರೂಪಾಯಿ ಫೋನ್ಪೇ ಮಾಡಿ ಹತ್ತು ರೂಪಾಯಿ ಇಸ್ಕೊಬಂದೆ.
ನಮ್ಮದೆಲ್ಲ ಶಾಪಿಂಗ್ ಅಂತೂ ಮುಗ್ದಿತ್ತು. ಗಾಂಧಿ ಚೌಕಿಗೆ ಹೋಗಬೇಕಾಗಿತ್ತು. ಬಸ್ಸಲ್ಲಿ ಕುತ್ಕೊಂಡು ಗಾಂಧಿ ಚೌಕಿಗೆ ಹೋಗಿ ಮುಟ್ಟಿದ್ವಿ.
ಫ್ರೆಂಡ್ಸ್, ನಾವಿವಾಗ ಈಜಿ ಬೈ ಮಾಲಿಗೆ ಹೋಗ್ತಾ ಇದ್ದೇವೆ. ಸೊ ಪ್ಯಾಂಟ್ ತಗೋಬೇಕಾಗಿತ್ತು, ಅದಕ್ಕೆ ಜೀನ್ಸ್ ಪ್ಯಾಂಟ್ ಒಂದು ತಗೊಳ್ಬೇಕಾಗಿತ್ತು, ಅದಕ್ಕೆ ಮಾಲಿಗೆ ಹೋಗ್ತಾ ಇದ್ದೇವೆ. ಈ
ಇಲ್ಲಿ ನಾವು ಮಾಲಿಗೆ ಬಂದಿದ್ವಿ, ಈಜಿ ಬೈ ಮಾಲ್ ಅಂತ. ಸೊ ಅಲ್ಲಿ ಜೀನ್ಸ್ ಪ್ಯಾಂಟ್ ತೊಗೋಬೇಕಾಗಿತ್ತು. ಸೊ ಅಲ್ಲಿ ಹೋಗಿದ್ವಿ ನಾವು. ಅಲ್ಲಿ ಒಳಗಡೆ ಹೋಗಿ ಎಂಟ್ರೆನ್ಸ್ ಎಲ್ಲ ಹೀಗೆಲ್ಲ ಇತ್ತು, ಚೆನ್ನಾಗಿತ್ತು ಎಂಟ್ರೆನ್ಸ್ ಎಲ್ಲ. ಮತ್ತು ಒಳಗಡೆನು ಹೋಗಿದ್ರೆ ಫುಲ್ ಕೋಲ್ಡ್ ಕೋಲ್ಡ್. ಮಾಲ್ ಅಂದರೆ ಹಾಗೆ ಅಲ್ವಾ, ಅಲ್ಲೆಲ್ಲ ಹೋಗಿ ಬಟ್ಟೆ ಎಲ್ಲ ತೊಗೊಳ್ಲಿಕ್ಕೆ ಇಷ್ಟನೇ ಆಗಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ. ಸ್ಟಿಲ್ ನಾವು ಜೀನ್ಸ್ ಪ್ಯಾಂಟ್ ತೊಗೋಬೇಕಾಗಿತ್ತು, ನಂಗೆ ಚಲೋ ಚಲೋದೇ ಬೇಕಾಗಿತ್ತು. ಸೊ ಅದಕ್ಕೆ ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿ ಒಳಗಡೆ ಎಲ್ಲ ನೋಡಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಚೆನ್ನಾಗಿರೋದು ಬಟ್ಟೆ ಎಲ್ಲ ಇತ್ತು ಅಲ್ಲಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಕಾಣಿಸಿದ್ರು ನನಗೆ, ಈ ಜೀನ್ಸ್ ತಗೋ ಆ ಜೀನ್ಸ್ ತಗೋ ಅಂಥೇಳಿ. ಬಟ್ ನಂಗೆ ಅಲ್ಲಿ ಏನೂ ಇಷ್ಟನೇ ಆಗಲಿಲ್ಲ. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಯೂನಿವರ್ಸಿಟಿ ಬಸ್ ಹತ್ತಿದ್ವಿ ಅಷ್ಟೇ.
ಇವಾಗ ನಮ್ಮ ಶಾಪಿಂಗ್ ಎಲ್ಲ ಮುಗ್ದುಂಟು, ಯೂನಿವರ್ಸಿಟಿಗೆ ಹೋಗೋದು ಟೈಮ್ ಆಯ್ತು. ಇವಾಗ ಸೊ ಬಸ್ಸಲ್ಲಿ ಕುತ್ಕೊಂಡಿದ್ದೇವೆ, ಯೂನಿವರ್ಸಿಟಿ ಹೋಗ್ಬೇಕು, ಯೂನಿವರ್ಸಿಟಿ ಹೋಗ್ತಾ ಇದ್ದೇವೆ. ಶಾಪಿಂಗ್ ಅಂತೂ ಎಲ್ಲ ಕಂಪ್ಲೀಟ್ ಆಗೋದು ನಮ್ದು. ಸೊ ಅಲ್ಲಿ ಹೋಗಿ ನಿಮಗೆ ಕಾಣಿಸ್ತೇನೆ ಏನೇನು ತಗೊಂಡಿದ್ದೇನೆ ಅಂತ. ಇಲ್ಲಂತೂ ಕಾಣಿಸ್ಲಿಕ್ಕೆ ಅಂತೂ ಆಗಲ್ಲ, ಸೊ ಅಲ್ಲೇ ಹೋಗಿ ತೋರಿಸ್ತೇನೆ.
ಅಲ್ಲಿಂದ ಬಂದು ನನ್ನ ಬ್ಯಾಗಿಂದ ತೆಗೆದು ಬ ಬೇರೆ ಬೇರೆ ಬಟ್ಟೆ ಇಡ್ತಾ ಇದ್ದೆ. ಯಾಕಂದರೆ ನನ್ನ ಫ್ರೆಂಡ್ ಬ್ಯಾಗ್ ಆಗಿತ್ತದು. ನನ್ನ ಫ್ರೆಂಡ್ ಹಾಸ್ಟೆಲ್ ಬೇರೆ, ನನ್ನ ಹಾಸ್ಟೆಲ್ ಬೇರೆ. ನನ್ನ ಅವಳ ಬ್ಯಾಗಿಂದ ತೆಗೆದು ಬಟ್ಟೆ ಎಲ್ಲ ಬೇರೆ ಬೇರೆ ಇಡ್ತಾ ಇದ್ದೆ ನಾನು. ನನ್ನ ಬಟ್ಟೆ ಬೇರೆ ಮತ್ತು ಅವಳ ಬಟ್ಟೆ ಬೇರೆ ಇಡ್ತಾ ಇದ್ದೆ. ಒಂದು ಕವರಲ್ಲಿ ಬಟ್ಟೆ ನನ್ನ ಬಟ್ಟೆ ಹಾಕ್ಕೊಂಡು ನಮ್ಮ ಹಾಸ್ಟೆಲಿಗೆ ಹೋದೆ. ಹೀಗೆ ನಿಮಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಮತ್ತು ತುಂಬ ಎಂಜಾಯಬಲ್ ಮೂಮೆಂಟ್ಸನ್ನು ಶೇರ್ ಮಾಡ್ತಾ ಇರ್ತೇನೆ. ನನ್ನ ಲೈಫ್ ಸ್ಟೈಲ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಂಗೆ ಸಪೋರ್ಟ್ ಮಾಡಿ.